Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ 2013ನೇ ಇಸ್ವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಅದಕ್ಕೂ ಮುಂಚೆ ನಿಮಗೆ ಏನಾದರೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ನೀವು ಈ ಒಂದು ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು question papers with key answers send ಮಾಡುವಂತಹ ಕೆಲಸವನ್ನು ಮಾಡ್ತೀವಿ. ಓಕೆ, ನಿಮಗೆ ಕ್ವಶನ್ ಪೇಪರ್ 2011ರಿಂದ ಹಿಡಿದು 2024ರವರೆಗೂ ನಾವು ಕ್ವಶನ್ ಪೇಪರ್ಗಳನ್ನ ಸೆಂಡ್ ಮಾಡ್ತೀವಿ, ಅದು ವಿತ್ ಕೀ ಆನ್ಸರ್ಸ್. ಓಕೆ, ನೀವು ಈ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಪ್ಪ ಅಂತಂದ್ರೆ ನಾನು ಈ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡುವಾಗ ನನ್ನ ಗಮನಕ್ಕೆ ಬಂದಿದ್ದು ಏನಪ್ಪ ಅಂತಂದ್ರೆ ಬಹಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಓಕೆ, ಹಾಗಾಗಿ ನೀವು ಈ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದ್ರಿಂದ ಆ ರಿಪೀಟ್ ಆದಂಥ ಕ್ವಶನ್ಸ್ಗಳನ್ನು ಸಹ ನೀವು ಪ್ರಾಕ್ಟೀಸ್ ಮಾಡ್ಬೋದು, ಮತ್ತು ಕ್ವಶನ್ಗಳು ಯಾವ ಪ್ಯಾಟರ್ನಲ್ಲಿ ಬರ್ತಾವ ಅದು ಸಹ ನಿಮಗೆ ಗೊತ್ತಾಗ್ತದೆ. ಓಕೆ, ಸೊ ಹಾಗಾಗಿ ನಿಮ್ಮ ತಯಾರಿಯನ್ನು ಉತ್ತಮ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ನೀವು ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನಿಮಗೆ ಕ್ವಶನ್ ಪೇಪರ್ಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ, ನಾವು ನಿಮಗೆ question paper with key answer send ಮಾಡುವಂತಹ ಕೆಲಸವನ್ನು ಮಾಡ್ತೀವಿ. ಓಕೆ, ಹಾಗಿದ್ದರೆ ಈಗ 2013ನೇ ಇಸ್ವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಈಗಾಗಲೇ ತುಂಬ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದ್ದೀವಿ. ಸೊ ಆ ವಿಡಿಯೋಗಳ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಆ ವಿಡಿಯೋಗಳನ್ನ ಸಹ ನೋಡ್ಬೋದು. ಓಕೆ, ಹಾಗಿದ್ದರೆ ಮೊದಲನೇ ಪ್ರಶ್ನೆಯನ್ನು ನೋಡಿ ಇಲ್ಲಿ, the plural form of man is ಅಂತ ಕೇಳಿದ್ದಾರೆ. ಓಕೆ, ಮ್ಯಾನ್ ಅಂದರೆ ಮನುಷ್ಯ, ಮನುಷ್ಯನ ಬಹುವಚನ ರೂಪ ಇಂಗ್ಲೀಷ್ನಲ್ಲಿ ಕೇಳಿದ್ದಾರೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಬರ್ತೈತಪ್ಪ ಅಂತಂದ್ರೆ ಆಪ್ಷನ್ ಡಿ ಮೆನ್ ಅಂತ ಬರ್ತದೆ. ಮ್ಯಾನ್ ಇದರ ಬಹುವಚನ ರೂಪ ಅಥವಾ ಪ್ಲೂರಲ್ ಫಾರ್ಮ್ ಯಾವುದಪ್ಪ ಅಂತಂದ್ರೆ ಮೆನ್ ಅನ್ನುವಂಥದ್ದು, ಆಪ್ಷನ್ ಡಿ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಎಲಿಫೆಂಟ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಅಂದರೆ ಎಲಿಫೆಂಟು ಮಾಡುವಂಥ ಧ್ವನಿಗೆ, ಸೌಂಡಿಗೆ ನಾವು ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಆಪ್ಷನ್ ಎ ನೋಡ್ರಿ, ಟ್ರಂಪೆಟ್ ಅಂತ ಇದೆ, ಆಪ್ಷನ್ ಬಿ ಬ್ಲೀಟ್ ಅಂತ ಇದೆ, ಆಪ್ಷನ್ ಸಿ ರೋರ್ ಅಂತ ಇದೆ, ಆಪ್ಷನ್ ಡಿ ನಾಯಿ ಅಂತ ಇದೆ. ಈ ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಯಾಕಂದರೆ ಎಲ್ಲ ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಆ್ಯನಿಮಲ್ ಸೌಂಡ್ಗೆ ರಿಲೇಟೆಡ್ ಇರುವಂತಹ ಪ್ರಶ್ನೆಯನ್ನು ಗ್ಯಾರಂಟಿಯಾಗಿ ಒಂದಲ್ಲ ಒಂದು ಪ್ರಶ್ನೆ ಕೊಟ್ಟೇ ಕೊಟ್ಟಿದ್ದಾರೆ. ಓಕೆ, ಹಾಗಾದರೆ ಎಲಿಫೆಂಟ್ ಮಾಡುವಂಥ ಸೌಂಡ್ಗೆ ನಾವು ಏನಂತ ಕರಿತೀವಪ್ಪ ಅಂತಂದರೆ ಟ್ರಂಪೆಟ್ ಅಂತ ಕರಿತೀವಿ. ಓಕೆ, ಹಾಗಿದ್ರೆ ಈ ಬ್ಲೀಟ್ ಅಂದರೆ ಏನು? ಬ್ಲೀಟ್ ಅಂದರೆ ಕುರಿ ಮಾಡುವಂತಹ ಸೌಂಡಿಗೆ, ಓಕೆ, ಅಥವಾ ಶೀಪು ಮಾಡುವಂಥ ಸೌಂಡ್ಗೆ ನಾವು ಬ್ಲೀಟ್ ಅಂತ ಕರಿತೀವಿ. ಆಮೇಲೆ ರೋರ್, ಇದು ಯಾವ ಪ್ರಾಣಿ ಮಾಡುವಂಥ ಸೌಂಡಪ್ಪ ಅಂತಂದ್ರೆ ಲಯನ್, ಸಿಂಹ ಗರ್ಜನೆ. ಓಕೆ, ರೋರ್ ಅಂತಂದರೆ ಸಿಂಹ ಗರ್ಜನೆ ಅಂತ ಬರ್ತದೆ. ಆಮೇಲೆ ಲಾಸ್ಟ್ ಆಪ್ಷನ್ ಡಿ, ನಾಯಿ ಅಂತಂದರೆ ಕುದುರೆ ಮಾಡುವಂತಹ ಧ್ವನಿಗೆ, ಸೌಂಡ್ಗೆ ನಾವು ನಾಯಿ ಅಂತ ಕರಿತೀವಿ. ಓಕೆ, ಇದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ಇದರಿಂದ ಈ ಒಂದು ಕ್ವಶನು ತುಂಬ ರಿಪೀಟ್ ಆಗಿದೆ. ಓಕೆ, ಹಾಗಾದರೆ ಎಲಿಫೆಂಟ್ ಮಾಡುವಂತಹ ಸೌಂಡಿಗೆ ನಾವೇನಂತ ಕರಿತೀವಿ? ಆಪ್ಷನ್ ಎ ಟ್ರಂಪೆಟ್ ಅಂತ ಕರಿತೀವಿ. ಮೂರನೇ ಪ್ರಶ್ನೆ ನೋಡೋಣ. We celebrate Children's Day in ಅಂತ ಕೇಳಿದ್ದಾರೆ. ಮಕ್ಕಳ ದಿನಾಚರಣೆಯನ್ನು ನಾವು ಯಾವ ತಿಂಗಳಿನಲ್ಲಿ ಆಚರಣೆ ಮಾಡ್ತೀವಿ? ಎಲ್ಲರಿಗೂ ಗೊತ್ತಿರುವಂಥದ್ದೇ, ನವೆಂಬರ್ ತಿಂಗಳಿನಲ್ಲಿ ಆಚರಣೆ ಮಾಡ್ತೀವಿ. ಓಕೆ, ಅಂದರೆ ನಮ್ಮ ದೇಶದ ಮೊದಲ ಪ್ರಧಾನಿ ಯಾರು? ಜವಾಹರ್ಲಾಲ್ ನೆಹರು ಅವರವರು. ಅವರ ಜನ್ಮದಿನದ ನೆನಪಿಗಾಗಿ ನಮ್ಮ ದೇಶದಲ್ಲಿ ಮಕ್ಕಳ ದಿನಾಚರಣೆಯನ್ನು ನವೆಂಬರ್ 14ರಂದು ಪ್ರತಿ ವರ್ಷ ನಾವು ಆಚರಣೆ ಮಾಡ್ತೀವಿ. ಓಕೆ, ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ಹೋಗೋಣ. The past tense of write is ಅಂತ ಕೇಳಿದ್ದಾರೆ. ರೈಟ್ ಪದದ ಭೂತಕಾಲ ಕೇಳಿದ್ದಾರೆ, ಹೌದಾ? ಭೂತಕಾಲ ಯಾವುದು ಬರ್ತೈತಿ ಇಲ್ಲಿ ರೈಟ್ದು? ಆಪ್ಷನ್ ಎ ರೋಟ್ ಅನ್ನುವಂಥದ್ದು ಬರ್ತದೆ, ಹೌದಾ? ನೆಕ್ಸ್ಟ್ ಐದನೇ ಪ್ರಶ್ನೆ ಹೋಗೋಣ. Rearrange the words in a proper order ಅಂತ ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರೆ? ಲೈಕ್ ಕೊಟ್ಟಿದ್ದಾರೆ, ಐ ಕೊಟ್ಟಿದ್ದಾರೆ, ಪೀಪಲ್ ಕೊಟ್ಟಿದ್ದಾರೆ, ಟು ಹೆಲ್ಪ್ ಅಂತ ಕೊಟ್ಟಿದ್ದಾರೆ. ಇದನ್ನು ಅವ್ರೇನು ಕೊಟ್ಟಿದ್ದಾರೆ? ಹಿಂದೆ ಮುಂದಾಗಿ ಕೊಟ್ಟಿದ್ದಾರೆ. ಒಂದು ಸೆಂಟೆನ್ಸನ್ನು ಭಾಗ ಭಾಗ ಮಾಡಿ ನೀವು ಅದನ್ನು ಗ್ರಾಮ್ಯಾಟಿಕಲಿ ಕರೆಕ್ಟಾಗಿರುವಂತಹ ಸೆಂಟೆನ್ಸ್ಗೆ ನೀವು ಬರೀಬೇಕು. ಅಂದರೆ ಅರ್ಥ ಬರುವಂತಹ ಒಂದು ಸೆಂಟೆನ್ಸ್ ಆಗಿ ಅದನ್ನು ನೀವು ಕನ್ವರ್ಟ್ ಮಾಡಬೇಕು, ಬರಿಬೇಕು ಆ ಥರ. ಓಕೆ, ಇಲ್ಲಿ ಏನಂತ ಬರ್ತದಪ್ಪ ಅಂತಂದ್ರೆ correct answer I like to help people ಅಂತ ಬರ್ತದೆ. ಓಕೆ, ಫಸ್ಟ್ ಏನು ಬರಬೇಕು? ಐ ಬರಬೇಕು. ಐದೇನಿದೆ? ಬಿ ಅಂತಿದೆ. ಫಸ್ಟ್ ಬಿ ಬರಬೇಕಾ? ಬಿ ಬರಬೇಕಪ್ಪ ಅಂತಂದ್ರೆ ಆಪ್ಷನ್ ಎದೊಳಗಿಲ್ಲ, ತೆಗೀರಿ. ಆಪ್ಷನ್ ಸಿ ಒಳಗೂ ಇಲ್ಲ, ಆಪ್ಷನ್ ಡಿ ಒಳಗೂ ಇಲ್ಲ. ಸೊ ಫಸ್ಟ್ ಏನು ಬರಬೇಕು? ಐ ಬರಬೇಕು. ಅದೆಲ್ಲೈತಪ್ಪ ಅಂದ್ರೆ ಆಪ್ಷನ್ ಬಿ ಒಳಗೆ ಮಾತ್ರ ಇದೆ ನೋಡಿರಿ. ನೆಕ್ಸ್ಟು I like to ಅಂತ ಬರಬೇಕು. I like ಅಂತ ಬರಬೇಕಲ್ಲ, ಎ ಬರ್ಬೇಕು ನೆಕ್ಸ್ಟು. ಸೊ ಬಿ ಆದಮೇಲೆ ಎ ಕರೆಕ್ಟ್ ಇದೆ ಇಲ್ಲಿ. ಓಕೆ, ಆಮೇಲೆ I like ಆಯಿತಾ, ಟು ಹೆಲ್ಪ್ ಅನ್ನುವಂಥದ್ದು ಬರಬೇಕು ಮೂರನೇಕು. ಮೂರನೇಗೆ ಡಿ ಕರೆಕ್ಟ್ ಇದೆ. ಆಮ್ಯಾಗ ಪೀಪಲ್ ಅನ್ನೋದು ಲಾಸ್ಟ್ ಬರಬೇಕು, ಸಿ ಇದು ಕರೆಕ್ಟ್ ಇದೆ. ಸೊ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಅಂದರೆ I like to help people ಅಂತೇಳಿ, ಅಂದರೆ ಜನರಿಗೆ ಸಹಾಯ ಮಾಡುವುದೆಂದರೆ ನನಗೆ ಇಷ್ಟ ಅಂತೇಳಿ ಕನ್ನಡದಲ್ಲಿ ಅರ್ಥ ಬರ್ತದೆ. ಓಕೆ, ಆರನೇ ಪ್ರಶ್ನೆ ಹೋಗೋಣ. ಆರನೇ ಪ್ರಶ್ನೆ ಏನೈತಿ ಇಲ್ಲಿ? ಡ್ಯಾಶ್ ಗಿವ್ಸ್ ಅಸ್ ವೂಲ್ ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವ ಪ್ರಾಣಿ ನಮಗೆ ಉಣ್ಣೆಯನ್ನು ನೀಡ್ತದೆ ಅಂತ ಕೇಳಿದ್ದಾರೆ. ಓಕೆ, ಹಾರ್ಸಿಂದ ನಾವು ಉಣ್ಣೆ ಕೊಡೋದಿಲ್ಲ, ಯಾಕಂದರೆ ಹಾರ್ಸನ್ನು ನಾವು ಸವಾರಿ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ, ಅದರಿಂದ ಉಣ್ಣೆಯನ್ನು ತೆಗೆದುಕೊಳ್ಳೋದಿಲ್ಲ ನಾವು. ಕೌ ನಮಗೆ ಮಿಲ್ಕ್ ಕೊಡ್ತದೆ, ಹೌದಾ? ಕ್ಯಾಟು ಇಲಿಗಳನ್ನ ಹಿಡಿತದೆ, ಹೌದಾ? ಅದರಿಂದ ಉಣ್ಣೆ ನಮಗೆ ಸಿಗೋದಿಲ್ಲ ಅಥವಾ ನಾವು ಅದರಿಂದ ಪಡೆದುಕೊಳ್ಳೋದಿಲ್ಲ. ಸೊ ಶೀಪ್ ಕುರಿಯಿಂದ ನಾವೇನು ಮಾಡ್ತೀವಿ? ಉಣ್ಣೆಯನ್ನು ಪಡೆದುಕೊಳ್ತೀವಿ. ಉಣ್ಣೆಯನ್ನು ಪಡೆದುಕೊಂಡು ಉಣ್ಣೆಯ ಸ್ವೆಟರ್ಗಳನ್ನ, ಆಮೇಲೆ ಜಮ್ಖಾನಗಳನ್ನು, ಓಕೆ, ಬೆಡ್ಶೀಟ್ಗಳನ್ನ ನಾವು ತಯಾರು ಮಾಡ್ತೀವಿ. ಓಕೆ, ಸೊ ಹಾಗಾಗಿ sheep gives us wool is the right answer, option C. Next ಏಳನೇ ಪ್ರಶ್ನೆಯನ್ನು ನೋಡೋಣ. ಆ್ಯಪಲ್ is ಅಂತ ಕೇಳಿದಾರೆ. ಆ್ಯಪಲ್ ಅನ್ನುವಂಥದ್ದು ಏನು? ಆ್ಯಪಲ್ ವೆಜಿಟೇಬಲಾ? ಅಲ್ಲ. ಟ್ರೀನಾ? ಅಲ್ಲ. ಆ ಆ್ಯಪಲ್ ಟ್ರೀ ಒಳಗೆ ಆ್ಯಪಲ್ ಬರ್ತಿದೆ, ಆದರೆ ಇಲ್ಲಿ ಜಸ್ಟ್ ಆ್ಯಪಲ್ ಅಷ್ಟೇ ಕೊಟ್ಟಿದ್ದಾರೆ ಇಲ್ಲಿ. ಸೊ ಟ್ರೀ ಅನ್ನೊಂದು ಆಗೋದಿಲ್ಲ, ಫ್ಲವರು ಆಗೋದಿಲ್ಲ. So right answer apple is a fruit, ಅಂದರೆ ಸೇಬು ಒಂದು ಹಣ್ಣು ಅಂತೇಳಿ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡೋಣ. ಡ್ಯಾಶ್ ಡಿಲಿವರ್ಸ್ ಲೆಟರ್ಸ್ ಅಂತ ಕೇಳಿದಾರೆ. ಓಕೆ, ನಮಗೆ ಲೆಟರ್ಗಳನ್ನು ಯಾರು ಕೊಡ್ತಾರೆ ಅಂಥೇಳಿ. ಇಲ್ಲಿ ಪೊಲೀಸ್ ಮ್ಯಾನ್ ಅಂತ ಹೇಳಿದ್ದಾರೆ, ಆಪ್ಷನ್ ಬಿ. ಪೊಲೀಸ್ ಮ್ಯಾನ್ ಏನು ಮಾಡ್ತಾರೆ? ಕೈದಿಗಳನ್ನ ಹಿಡಿದು ಅವರಿಗೆ ಶಿಕ್ಷೆಯನ್ನು ಕೊಡುವಂತಹ ಕೆಲಸ ಮಾಡ್ತಾರೆ. ಅವರನ್ನು ನಮಗೆ ಮನೆ ಮನೆಗೆ ಬಂದು ಲೆಟರ್ ಕೊಡೋದಿಲ್ಲ. ಟೇಲರು ಅರಬಿ ಹೊಲಿಯುವಂಥ ಕೆಲಸವನ್ನು ಮಾಡ್ತಾನೆ, ಇವನು ಲೆಟ್ರ್ ಕೊಡೋದಿಲ್ಲ. ಆಮ್ಯಾಗ ಆಪ್ಷನ್ ಡಿ ನೋಡಿ, ಅ ಕಾಬ್ಲರ್ ಅಂತ ಇದೆ. ಕಾಬ್ಲರ್ ಅಂದರೆ ಯಾರಪ್ಪ? ಚಪ್ಪಲಿ ಹೊಲಿಯುವ. ಚಪ್ಪಲಿ ಹೊಲಿಯುವ ಮನೆಗೆ ಬಂದು ಲೆಟ್ರ್ ಕೊಡ್ತಾನ? ಇಲ್ಲ. ಸೊ ಹಾಗಾಗಿ ರೈಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ ಪೋಸ್ಟ್ ಮ್ಯಾನ್. ಅ ಪೋಸ್ಟ್ ಮ್ಯಾನ್ ಅನ್ನುವಂಥದ್ದು correct answer. A postman delivers letters ಅಂತೇಳಿ. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡೋಣ. It has a hump ಅಂತ ಕೇಳಿದ್ದಾರೆ. ಅಂದರೆ ಒಂದು ಪ್ರಾಣಿಯ ಬಗ್ಗೆ ಹೇಳ್ತಿದ್ದಾರೆ ಅವರು. Okay, it has a hump, it lives in desert, ಇದು ಮರುಭೂಮಿಯಲ್ಲಿ ವಾಸಿಸ್ತದೆ. ಓಕೆ, what it is ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಅದರ ಬೆನ್ನ ಮೇಲೆ ಒಂದು ಗೂನು ಇದೆ, ಆಮೇಲೆ ಅದು ಮರುಭೂಮಿಯಲ್ಲಿ ವಾಸ ಮಾಡ್ತದೆ, ಅದು ಯಾವುದು ಅಂತ ಕೇಳಿದ್ದಾರೆ. ನೋಡೋಣ option. Tiger, option A tiger ಕೊಟ್ಟಿದ್ದಾರೆ. ಟೈಗರು ಮರುಭೂಮಿಯಲ್ಲಿ ಸಿಗ್ತದೆ ನಮಗೆ? ಇಲ್ಲ, ಕಾಡಿನಲ್ಲಿ ಇರ್ತದೆ. ಡಾಗು ಕಾಡಿನಾಯಿ ಆದರೆ ಕಾಡಲ್ಲಿ ಇರ್ತದೆ, ಮತ್ತು ಊರಿನಾಯಿ ಆದರೆ ನಾವು ಸಾಕಿದಂಥ ಊರಿನಾಯಿ ಊರಲ್ಲಿ ಇರ್ತದೆ, ಇದು ಡೆಸರ್ಟಲ್ಲಿ ಇರೋದಿಲ್ಲ. ಎಲಿಫೆಂಟ್ ಅಂತೂ ಕಾಡಿನಲ್ಲೇ ಇರ್ತದೆ, ಇದು ಡೆಸರ್ಟಿಗೆ ಹೋಗೋದಿಲ್ಲ, ಅಂದರೆ ಮರುಭೂಮಿಯಲ್ಲಿ ವಾಸ ಮಾಡೋದಿಲ್ಲ. ಇಲ್ಲಿ ನೋಡಿ ಆಪ್ಷನ್ ಡಿ ಅ ಕ್ಯಾಮಲ್ ಅಂತಿದೆ. ಕ್ಯಾಮಲ್ ಏನು ಮಾಡ್ತದಪ್ಪ? ಮರುಭೂಮಿಯಲ್ಲಿ ವಾಸ ಮಾಡ್ತದೆ. ಅದಕ್ಕೆ ಇದನ್ನು ಶಿಪ್ ಆಫ್ the desert ಅಂತ ಕರೀತಾರೆ, ಮರುಭೂಮಿಯ ಹಡಗು ಅಂತಲೂ ಕರೀತಾರೆ. ಸೊ ಅದಕ್ಕೆ ಗೂಣು ಈ ಥರ ಇದು ಬೆನ್ನು, ಈ ಥರ ಬೆನ್ನ ಮೇಲೆ ಒಂದು ಗೂಣು ಇರ್ತಲ್ಲ, ಓಕೆ, ಈ ಥರ ಒಂದು ಅದರ ಬೆನ್ನ ಮೇಲೆ ಗೂಣು ಇರ್ತದೆ, ಹೌದಾ? ಇದಕ್ಕೆ ನಾವೇನು ಕರಿತೀವಿ? ಗೂಣು ಅಂತ ಕರಿತೀವಿ ಅಥವಾ ಹಂಪ್ ಅಂತ ಕರಿತೀವಿ. ಸೊ ಇಲ್ಲಿ ರೈಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ ಕ್ಯಾಮಲ್ ಅನ್ನುವಂಥದ್ದು ರೈಟ್ ಆನ್ಸರ್ ಆಗ್ತದೆ. ಓಕೆ, ಒಂಬತ್ತನೇ ಪ್ರಶ್ನೆಗೆ option D is the right answer. Next 10ನೇ ಪ್ರಶ್ನೆ ನೋಡೋಣ. There dash a mango tree in front of my house ಅಂತ ಕೇಳಿದಾರೆ. ಅಂದರೆ ಇಲ್ಲಿ ಆರ್ ಅಥವಾ ಆರ್ ಆದರೆ ತುಂಬಬೇಕು, ಈಸ್ ತುಂಬಬೇಕು, ವರ್ ತುಂಬಬೇಕು, ಹ್ಯಾಸ್ ಅನ್ನುವಂಥ ತುಂಬಬೇಕು. ಯಾವ್ದು ಕರೆಕ್ಟ್ ಇದೆ ಅದನ್ನ ತುಂಬಬೇಕು ನಾವು. ಓಕೆ, ಇಲ್ಲಿ ನೋಡ್ರಿ ಬಹುವಚನ ಇದೇನೋ, ಅಂದರೆ ಏನು ಮಾವಿನ ಮರ ಒಂದೇ ಇದೇನೋ ಅಥವಾ ಬಹಳಷ್ಟು ಇದೆ ಅನ್ನೋದು ಅದು ಇದೇನೋ ಅನ್ನುವಂಥದ್ದನ್ನು ನಾವು ಮೊದಲು ಕಂಡು ಹಿಡ್ಕೋಬೇಕಿಲ್ಲಿ. ಓಕೆ, ಇಲ್ಲಿ ನೋಡ್ರಿ, ಅ ಮ್ಯಾಂಗೋ ಟ್ರೀ ಅಂತಿದೆ. ಓಕೆ, ಅ ಮ್ಯಾಂಗೋ ಟ್ರೀ ಅಂತಂದರೆ ಎ ಯಾವಾಗ ಯೂಸ್ ಮಾಡ್ತೇವೆ ನಾವು? ಒಂದೇ ಒಂದು ವಸ್ತು ಇದ್ದಾಗ, ಹೌದಾ? ಅಥವಾ ಒಬ್ಬ ವ್ಯಕ್ತಿ ಇದ್ದಾಗ ನಾವು ಎ ಅನ್ನುವಂಥದ್ದು ಯೂಸ್ ಮಾಡ್ತೇವೆ. ಹಾಗಂದರೆ ಇಲ್ಲಿ ಆರ್ ಅಂತ ಬರೋದಿಲ್ಲ, ರಾಂಗ್ ಆಗ್ತದೆ. ವರ್ನು ಸಹ ಏನು ಮಾಡ್ತೇವೆ ನೀವು ಬಹುವಚನ ಇದ್ದಾಗ ಇದನ್ನು ಮಾಡ್ತೇವೆ, ಏನು ಯೂಸ್ ಮಾಡ್ತೇವೆ. ಹ್ಯಾಸನ್ನು ಸಹ ಇಲ್ಲಿ ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಸೊ ರೈಟ್ ಆಪ್ಷನ್ ಏನಾಗತ್ತಪ್ಪ ಅಂತಂದ್ರೆ ಇಲ್ಲಿ there is a mango tree in front of my house ಅಂತ ಆನ್ಸರ್ ಬರ್ತದೆ. ಓಕೆ, ಅದು ಒಂದು ವೇಳೆ ಹೀಗೂ ಬರು ಮ್ಯಾಂಗೋ ಟ್ರೀಸ್ ಅಂತಿದ್ರೆ there dash mango trees, trees S ಅಂತ ಕೊಟ್ಟಿದ್ರೆ ಇಲ್ಲಿ ಎ ತೆಗೆದು ಹಿಂಗೆ ಕೊಟ್ಟಿದ್ರೆ ಕ್ವಶನ್ ನಿಮಗೆ ಏನು ಆನ್ಸರ್ ಆಕಿತ್ತಪ್ಪ ಅಂತಂದರೆ there are mango trees in front of my house ಅಂತ ಆಗ್ತಿತ್ತು, ಹೌದಾ? ಇಲ್ಲಿ ಅವರು ಎ ಕೊಟ್ಟಿರೋದ್ರಿಂದ ನಮ್ಗೆ ಏನು ಆನ್ಸರ್ ಆಗ್ತದೆ ಇಲ್ಲಿ? There is a mango tree in front of my house ಅನ್ನುವಂಥದ್ದು ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ 11ನೇ ಪ್ರಶ್ನೆ ಹೋಗೋಣ. The chair has four legs. Okay, ಕುರ್ಚಿಗೆ ನಾಲ್ಕು ಕಾಲುಗಳಿದಾವೆ. Dash it cannot walk. Okay, ಅಂದರೆ ಇಲ್ಲೇನು ಕುರ್ಚಿಗೆ ನಾಲ್ಕು ಕಾಲುಗಳು ಇದ್ದರೂ ಸಹ ಅದು ನಡೆಯಲಿಕ್ಕೆ ಆಗೋದಿಲ್ಲ ಅಂತ ಕೇಳಿದಾರ. ಸೊ ಹಾಗಾಗಿ ಇಲ್ಲಿ ರೈಟ್ ಆನ್ಸರ್ ಯಾವ್ದು ಬರ್ತೈತಪ್ಪ ಅಂತಂದರೆ ಬಟ್ ಅನ್ನುವಂಥದ್ದು ಬರ್ತದೆ. Okay, the chair has four legs but it cannot walk. Okay, ಅಂದರೆ ಅದಕ್ಕೆ ನಾಲ್ಕು ಕಾಲುಗಳು ಇದ್ದರೂ ಸಹ ಅದಕ್ಕೆ ನಡೆಯೋದಕ್ಕೆ ಆಗೋದಿಲ್ಲ ಅಂಥೇಳಿ. ನೆಕ್ಸ್ಟ್ 12ನೇ ಪ್ರಶ್ನೆ ನೋಡೋಣ. Ram put the mangoes dash the bag ಅಂತ ಕೇಳಿದಾರೆ. ಓಕೆ, ಸೊ ಇಲ್ಲಿ ನೋಡ್ರಿ, ಆನ್ ಅಂದ್ರೆ ಏನಂತ ಅರ್ಥ ಬರ್ತದೆ? ಆನ್ ಅಂದರೆ ಮೇಲೆ ಅಂತ ಅರ್ಥ ಬರ್ತದೆ. ಓಕೆ, ಇಲ್ಲೇನು ಬ್ಯಾಗಿನ ಮೇಲೆ ಅವನು ಮ್ಯಾಂಗೋ ಇಡ್ತಾನ ರಾಮ? ಇಲ್ಲ. ಆಮೇಲೆ ಬಿಸೈಡ್ ಅಂದ್ರೆ ಏನಂತ ಬರ್ತದೆ? ಪಕ್ಕಕ್ಕೆ ಅಂತ ಬರ್ತದೆ. ಓಕೆ, ಅಂದರೆ ಬ್ಯಾಗಿನ ಪಕ್ಕಕ್ಕೆ ಅವನು ಮ್ಯಾಂಗೋ ಇಡ್ತಾನ? ಇಲ್ಲ. ಸೊ ಅದು ರಾಂಗ್ ಆಗ್ತದೆ. ಆಮೇಲೆ ಅಂಡರ್ ಅಂತಂದರೆ ಕೆಳಗೆ ಅಂತ ಬರ್ತದೆ. ಸೊ ಬ್ಯಾಗಿನ ಕೆಳಗಡೆ ರಾಮ್ ಮ್ಯಾಂಗೋ ಇಡ್ತಾನ? ಇಲ್ಲ. ಸೊ ಇದು ರೈಟ್ ಆನ್ಸರ್ ಏನು ಬರ್ತದಪ್ಪ ಅಂತಂದ್ರೆ ಒಳಗೆ, ಇಂಟು ಅಂತ ಬರ್ತದೆ. ಒಳಗೆ. Ram put the mangoes into the bag ಅಂತ ಆನ್ಸರ್ ಬರ್ತದೆ. ಓಕೆ, ನೆಕ್ಸ್ಟ್ 13ನೇ ಪ್ರಶ್ನೆ ನೋಡೋಣ. My father's brother is my ಅಂತ ಕೇಳಿದಾರ. ಅಂದರೆ ನಿಮ್ಮ ತಂದೆಯ ಸಹೋದರ ನಿಮಗೆ ಏನಾಗ್ತಾನ ಅಂತ ಕೇಳಿದಾರ. ಸೊ ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂತಂದ್ರೆ ಅಂಕಲು. ಅಂದರೆ ನಿಮಗೆ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಆಗ್ತಾರಲ್ಲ, ಸೊ ಅವರಿಗೆ ನಾವು ಇಂಗ್ಲೀಷ್ನಲ್ಲಿ ಅಂಕಲ್ ಅಂತ ಕರಿತೀವಿ. ಓಕೆ, ಆಮೇಲೆ ಈ ನೆಫ್ಯೂ ಅಂದ್ರೆ ಏನಪ್ಪ ಅಂತಂದ್ರೆ ಸೋದರಳಿಯ ಅಂತ ಅರ್ಥ ಬರ್ತದೆ ಕನ್ನಡದಲ್ಲಿ. ಏನು ಸೋದರಳಿಯ ಅಂತ, ನೆಫ್ಯೂ ಅಂದರೆ ಕನ್ನಡದಲ್ಲಿ ಸೋದರಳಿಯ ಅಂಥೇಳಿ. ಆಮೇಲೆ ಕಸಿನ್ ಅಂತಂದರೆ ಕಸಿನ್ ಅಂತಂದರೆ ಸೋದರ ಸಂಬಂಧಿ ಅಂತ ಬರ್ತದೆ. ಬ್ರದರ್ ಅಂದರೆ ಗೊತ್ತಿದೆ ನಿಮಗೆ, ಅಣ್ಣ ಅಥವಾ ತಮ್ಮ ಅಥವಾ ಸಹೋದರ ಅಂತ ಆಗ್ತದೆ. ಸೊ ನಿಮ್ಮ ತಂದೆಯ ತಮ್ಮ ಅಥವಾ ಅಣ್ಣ ನಿಮ್ಗೇನಾಗ್ತಾರಪ್ಪ? ಅಂಕಲ್ ಆಗ್ತಾರೆ, ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಆಗ್ತಾರೆ. ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆಯನ್ನು ನೋಡೋಣ. ಡ್ಯಾಶ್ ಆರ್ my glasses ಅಂತೇಳಿ ಬರ್ತದೆ. ಓಕೆ, ಅಂದರೆ ಗ್ಲಾಸಸ್ ಅಂದರೆ ಅವನ ಕನ್ನಡಕ ಎಲ್ಲಿದ್ದಾವೆ ಅಂತ ಕೇಳಿದಾರೆ. ಓಕೆ, ಸೊ ಇಲ್ಲಿ ವೆನ್ ಅಂದ್ರೇನು? ಯಾವಾಗ. ಹೊಯ್ ಅಂದರೆ ಏಕೆ ಅಂತ ಬರ್ತದೆ. ವಾಟ್ ಅಂದರೆ ಏನು ಅಂತ ಆನ್ಸರ್ ಏನು ಅರ್ಥ ಬರ್ತದೆ. ಸೊ ನಾವು ಇಲ್ಲಿ ಸರಿಯಾದದ್ದು ಯಾವ್ದು ಕೊಂಡಿರ್ತದಪ್ಪ ಅಂದ್ರೆ ವೇರ್ ಅನ್ನುವಂಥದ್ದು, ಎಲ್ಲಿ ಅನ್ನುವಂಥದ್ದು ಬರ್ತದೆ. ಅಂದರೆ ವೇರ್ are my glasses ಅಂತಂದರೆ ನನ್ನ ಕನ್ನಡಕ ಎಲ್ಲಿದೆ ಅಂತ ಆನ್ಸರು. ಓಕೆ, ಕನ್ನಡದಲ್ಲಿ ಅನುವಾದಿಸಿದಾಗ. So right answer is where ಅನ್ನುವಂಥದ್ದು. ನೆಕ್ಸ್ಟ್ 15ನೇ ಪ್ರಶ್ನೆ ನೋಡಿರಿ. We bite with our dash ಅಂದರೆ ನಾವು ಯಾವುದರ ಸಹಾಯದಿಂದ ಕಚ್ತೀವಿ ಅಂತ ಕೇಳಿದಾರೆ. ಓಕೆ, ತುಟಿಯ ಸಹಾಯದಿಂದ ನಾವು ಕಚ್ತೀವ? ಇಲ್ಲ. ಮೌತ್ ಸಹಾಯದಿಂದ ನಾವು ಮಾತಾಡ್ತೀವಿ, ಇಯರ್ ಸಹಾಯದಿಂದ ನಾವು ಕೇಳ್ಕೊಳ್ತೀವಿ. ಸೊ ಹಲ್ಲುಗಳಿಂದ ನಾವು ಕಚ್ತೀವಲ್ಲ, so we bite with our teeth ಅನ್ನುವಂಥದ್ದು ರೈಟ್ ಆನ್ಸರ್ ಆಗ್ತದೆ ಇಲ್ಲಿ. We bite with our teeth. Okay, next 16ನೇ ಪ್ರಶ್ನೆ ನೋಡಿರಿ. The missing letters in the word ಅಂತ ಕೇಳಿದಾರೆ. ಓಕೆ, ವಾಯ್ ಅಂತಿದೆ, ಇಲ್ಲೊಂದು ಡ್ಯಾಶ್ ಕೊಟ್ಟಿದ್ದಾರೆ, ಎಲ್ ಡಬಲ್ ಎಲ್ಲು ಇಲ್ಲೊಂದು ಡ್ಯಾಶು, ಆಮ್ಯಾಗ ಓ ಎನ್ ಡಬ್ಲ್ಯೂ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ನಾವು ಯಾವುದನ್ನು ತುಂಬಬೇಕಪ್ಪ ಅಂತಂದ್ರೆ ಎಲ್ಲೋ ಅನ್ನುವಂಥದ್ದು, YELLOW. Okay, yellow ಅನ್ನುವಂಥದ್ದು ರೈಟ್ ಆನ್ಸರ್ ಆಗ್ತದೆ. So option B right answer ಅಲ್ಲ, ಇಲ್ಲೇ ಇದೆ ನೋಡಿ, option B is the right answer, YELLOW, yellow ಅಂದರೆ ಹಳದಿ. ನೆಕ್ಸ್ಟ್ 17ನೇ ಪ್ರಶ್ನೆಯನ್ನು ನೋಡೋಣ. Okay, the missing letters in, sorry 17ನೇದಲ್ಲ, the opposite of beautiful is ಅಂತ ಕೇಳಿದಾರೆ. ಓಕೆ, ಮೊದಲಿಗೆ ಇಲ್ಲಿ ಬ್ಯೂಟಿಫುಲ್ ಅಂದರೆ ಏನು ಅರ್ಥ ಬರ್ತೈತಪ್ಪ ಅಂದ್ರೆ ಸುಂದರ ಅಂತೇಳಿ ಅರ್ಥ. ಓಕೆ, ಸುಂದರದ ಅಪೋಸಿಟ್ ವರ್ಡ್, ವಿರುದ್ಧಾರ್ಥಕ ಪದ ಏನಪ್ಪ? ಕುರೂಪಿ. ಓಕೆ, ಸೊ ಈ ಕುರೂಪಿ ಅನ್ನುವಂಥ ಪದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ನೋಡೋಣ ಈಗ. ಆಪ್ಷನ್ ಎ ನೋಡ್ರಿ, ವೀಕ್ ಅಂತ ಇದೆ. ಓಕೆ, ವೀಕ್ ಅಂತಂದರೆ ದುರ್ಬಲ ಅಂತ ಏನು ಕನ್ನಡದಲ್ಲಿ ಹೇಳ್ತೀವಿ ನಾವು. ಸೊ ಇಲ್ಲಿ ಆ ಬ್ಯೂಟಿಫುಲ್ಗೆ ದುರ್ಬಲ ಅನ್ನುವಂಥದ್ದು ಸರಿಯಾದ ವಿರುದ್ಧಾರ್ಥಕ ಪದ ಅಲ್ಲ. ಪ್ರಿಟ್ಟಿ, ಪ್ರಿಟ್ಟಿ ಅಂದ್ರೂ ಸಹ ಸುಂದರನ, ಇದು ಸಮಾನಾರ್ಥಕ ಪದ ಆಗ್ತದೆ ಇಲ್ಲಿ, ಯಾವುದಕ್ಕೆ? ಬ್ಯೂಟಿಫುಲ್ಗೆ. ಸೊ ಇದು ಸಹ ಬರೋದಿಲ್ಲ ಇಲ್ಲಿ. ನೆಕ್ಸ್ಟು ಫೇರ್, ಫೇರ್ನು ಬರೋದಿಲ್ಲ. ಯಾಕಪ್ಪ ಅಂದ್ರೆ ಫೇರ್ ಅಂತಂದರೆ ಕನ್ನಡದಲ್ಲಿ ನ್ಯಾಯೋಚಿತ ಅಂತ ಹೇಳ್ತೀವಿ ನಾವು, ಅಥವಾ ನ್ಯಾಯವಾದ ಅಂತ ಹೇಳ್ತೀವಿ. ಸೊ ಅದು ಬರೋಂಗಿಲ್ಲ ಇಲ್ಲಿ. ಓಕೆ, ಇನ್ನೊಂದು ಫೇರ್ಗೆ ನಾವು ಜಾತ್ರೆ ಅಂತಲೂ ಸಹ ಕರಿತೀವಿ, ಉತ್ಸವ ಅಂತಲೂ ಅರ್ಥ ಬರ್ತದೆ. ಓಕೆ, ಸೊ ಹಾಗಾಗಿ ಫೇರ್ ಅನ್ನುವಂಥದ್ದು ಬರೋದಿಲ್ಲ. ಬಟ್ ಆಪ್ಷನ್ ಸಿ ನೋಡ್ರಿ, ಅಗ್ಲಿ ಏನಿದೆ ಇಲ್ಲಿ? ಅಗ್ಲಿ, ಅಗ್ಲಿ ಅಂದ್ರೇನು? ಕುರೂಪಿ ಅಥವಾ ಅಸಹ್ಯ ಅಂತ ಬರ್ತದೆ. ಓಕೆ, ಸೊ ಅಗ್ಲಿ ಅನ್ನುವಂಥದ್ದು ಇಲ್ಲಿ ನಮಗೆ ರೈಟ್ ಆನ್ಸರ್ ಆಗ್ತದೆ.
Okay, option C is the right answer. Next 18ನೇ ಪ್ರಶ್ನೆ ನೋಡಿರಿ. Maya writes with a dash in her book ಅಂತ ಕೇಳಿದಾರೆ. ಅಂದರೆ ಬುಕ್ನಲ್ಲಿ ಯಾವುದರ ಸಹಾಯದಿಂದ ನಾವು ಮಾಯಾಳು ಬರಿತಾಳ ಅಂಥೇಳಿ. ಆಪ್ಷನ್ ಏನು ನೋಡ್ರಿ, ಚಾಕ್ ಪೀಸ್ ಅಂತ. ಚಾಕ್ ಪೀಸನ್ನು ನಾವು ಬ್ಲ್ಯಾಕ್ ಬೋರ್ಡ್ ಮೇಲೆ ಬರಿತೀವಿ, ಕಪ್ಪು ಹಲಗೆ ಮೇಲೆ. ಸೊ ಇದು ರಾಂಗು. ರಬ್ಬರನ್ನು ಅಳಕಿಸ್ಲಿಕ್ಕೆ ಯೂಸ್ ಮಾಡ್ತೀವಿ. ಸ್ಪೂನಿಂದ ಅಂದರೆ ಚಮಚೆಯಿಂದ ನಾವು ತಿನ್ನಲಿಕ್ಕೆ ಯೂಸ್ ಮಾಡ್ತೀವಿ. ಪೆನ್ನಿಂದ ಏನು ಮಾಡ್ತೀವಿ? ಬುಕ್ನಲ್ಲಿ ಬರೀಲಿಕ್ಕೆ ಯೂಸ್ ಮಾಡ್ತೀವಿ. Okay, so Maya writes with a pen in her book ಅಂತ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ ನೋಡಿ. The young one of a cow is called ಅಂತ ಕೇಳಿದಾರೆ. ಓಕೆ, ಅಂದರೆ ಒಂದು ಹಸುವಿನ ಮರಿಗೆ ಏನಂತ ಕರಿತೀವಿ ಅಂತ ಕೇಳಿದಾರೆ. ಸೊ ಇದು ಸಹ ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಯಾಕಪ್ಪ ಅಂದ್ರೆ ಭಾಳಷ್ಟು ಸಲ ಇದು ರಿಪೀಟ್ ಆಗಿದೆ. ಸೊ ಈ ಒಂದು ಅಂದರೆ ಯಾವ್ಯಾವ ಪ್ರಾಣಿಗಳ ಮರಿಗಳಿಗೆ ಏನಂತ ಕರೀತಾರೆ ಅಂತೇಳಿ ನೀವು ಒಂದ್ಸಲ ನೋಡ್ಕೊಂಡು ಹೋಗಬೇಕು. ಓಕೆ, ನೆಕ್ಸ್ಟು ಇದಕ್ಕೆ ಆನ್ಸರ್ ನೋಡೋಣ. The young one of a cow is called a calf ಅಂತ ಆನ್ಸರು. ಓಕೆ, ಕಾಫ್ ಅಂತಂದ್ರೆ ಏನು? ಕರು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಕ್ಕತಿ ಇಲ್ಲಿ? ಕಾಫ್ ಅನ್ನುವಂಥ ಸರಿ ಆಗ್ತದೆ. ಓಕೆ, ಹಂಗಂದರೆ ಈ ಪಪ್ಪಿ ಅಂದರೆ ಯಾವುದಕ್ಕೆ ಕರಿತೀವಿ ನಾವು? ನಾಯಿ ಮರಿಗೆ ಕರಿತೀವಿ. So young one of a dog is called as puppy. Kitten ಅಂತಂದ್ರೇನು? ಬೆಕ್ಕಿನ ಮರಿಗೆ, ಬೆಕ್ಕಿನ ಮರಿ. ಓಕೆ, ಬೆಕ್ಕಿನ ಮರಿಗೆ ನಾವು ಕಿಟನ್ ಅಂತ ಕರಿತೀವಿ. So young one of a cat is called as kitten. But cub, cub ಅಂತಂದ್ರೆ ಹುಲಿಯ ಮರಿಗೆ ನಾವು ಏನಂತ ಕರಿತೀವಿ? ಹುಲಿಯ ಮರಿಗೆ ಅಥವಾ ಸಿಂಹದ ಮರಿಗೆ ಕಬ್ ಅಂತ ಕರಿತೀವಿ. Okay, so the right answer is the young one of a cow is called as a calf. Okay, ಇದನ್ನು ಈ ಪ್ರಶ್ನೆಯನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ನಿಮಗೆ ಈ ಒಂದು ಪ್ರಶ್ನೆ ನಿಮಗೆ ರಿಪೀಟ್ ಆದರೂ ಆಗ್ಬೋದು. ಓಕೆ, ನೆಕ್ಸ್ಟ್ 20ನೇ ಪ್ರಶ್ನೆ ನೋಡೋಣ. There are 12 dash in a year ಅಂತ ಕೇಳಿದಾರೆ. ಒಂದು ವರ್ಷದಲ್ಲಿ 12 ಏನಿರ್ತಾವಪ್ಪ? 12 ತಿಂಗಳು ಇರ್ತಾವ, ಹೌದಾ? ತಿಂಗಳಿಗೆ ನಾವು ಇಂಗ್ಲೀಷ್ನಲ್ಲಿ ಮಂತ್ಸ್ ಅಂತ ಕರಿತೀವಿ, ಹೌದಾ? So there are 12 months in a year ಅನ್ನೋದು ಆನ್ಸರ್ ಆಗ್ತದ. ಓಕೆ, ಅದು ಒಂದು ವೇಳೆ there are dash days in a year ಅಂತ ಕೊಟ್ಟಿದ್ರೆ 365 ದಿನ ಆಗ್ತಿದ್ದು. ವೀಕ್ಸ್, ವಾರಗಳು ಎಷ್ಟು ಅದಾವಪ್ಪ ಒಂದು ವರ್ಷದಲ್ಲಿ? 52 ವಾರಗಳು ಅದಾವೆ, ಹೌದಾ? ಸೊ ಬಟ್ ಈ ಒಂದು ಕ್ವಶನ್ಗೆ ರೈಟ್ ಆನ್ಸರ್ ಏನು? ಇಲ್ಲಿ 12 ಕೊಟ್ಟಿರೋದ್ರಿಂದ ನಮ್ಗೆ ಒಂದು ವರ್ಷದಲ್ಲಿ 12 ತಿಂಗಳುಗಳಿರ್ತಾವ. So there are 12 months in a year. Right answer is option D. Okay, ಇಲ್ಲಿವರೆಗೂ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ 20 ಪ್ರಶ್ನೆಗಳು ಮುಗಿದು. ಓಕೆ, ಇದೇ ಥರ ಮ್ಯಾಥ್ಸ್ ಪ್ರಶ್ನೆಗಳಿದಾವೆ, ಆಮೇಲೆ ಸೈನ್ಸ್ ಪ್ರಶ್ನೆಗಳಿದಾವೆ. ಇಲ್ಲಿ ನೋಡಿ, ಇಲ್ಲಿ ಸೈನ್ಸ್ ಪ್ರಶ್ನೆಗಳಿದಾವೆ. ಓಕೆ, ಇವು ಸಹ ಭಾಳಷ್ಟು ರಿಪೀಟ್ ಆಗಿದಾವೆ ಪ್ರಶ್ನೆಗಳು. ಓಕೆ, ಸೊ ಹಾಗಾಗಿ ಮತ್ತು ಇಲ್ಲಿ ನೋಡಿ ಸೋಷಲ್ ಸೈನ್ಸ್ ಪ್ರಶ್ನೆಗಳು ಸಹ ಇದಾವೆ. ಈ ಎಲ್ಲ ಪ್ರಶ್ನೆಗಳಿಗೆ ನಾವು ನಿಮಗೆ ಕೀ ಉತ್ತರಗಳನ್ನ ಕೊಡ್ತೀವಿ. ಓಕೆ, ಸೊ ಅವು ಬೇಕಂದ್ರೆ ಏನು ಮಾಡಬೇಕಪ್ಪ ನೀವು? ಈ ಒಂದು ವಾಟ್ಸಪ್ ನಂಬರ್ಗೆ ಏನು ಮಾಡಿ, ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ನಾವು ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ವಾಟ್ಸಪ್ ಮುಖಾಂತರ ತಲುಪಿಸ್ತೀವಿ. ವಾಟ್ಸಪ್ ನಂಬರು ಇಲ್ಲಿದೆ ನೋಡಿರಿ, 7483445250. ಓಕೆ, ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ನಾವು ಕ್ವಶನ್ ಪೇಪರ್ಸ್ ವಿತ್ ಕೀ ಆನ್ಸರ್ಗಳನ್ನ ಸೆಂಡ್ ಮಾಡ್ತೀವಿ. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಹಾಗಿದ್ರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.